ರಾಜ್ಯ ರಾಜಕಾರಣದಲ್ಲಿ ಮುಡಾ ಹಗರಣ ಯಾವ ರೀತಿಯಾಗಿ ಯಾವ ಮಟ್ಟದಲ್ಲಿ ಸದ್ದು ಮಾಡಿದೆ, ಸುದ್ದಿ ಮಾಡಿದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಆಗಿರುವಂತಹ ಡೆವಲಪ್ಮೆಂಟ್ ಒಂದಾಗಿದೆ. ಮುಡಾ ದೂರುದಾರರ ವಿರುದ್ಧ ವಾಮಾಚಾರ ಆಗಿದೆಯಾ? ಶಕ್ತಿ ದೇವಿಗೆ ಮೇಕೆ ಬಲಿಯನ್ನು ಕೊಟ್ಟು ವಾಮಾಚಾರವನ್ನ ನಡೆಸಲಾಗಿದೆಯಾ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಇಂಟ್ರೆಸ್ಟಿಂಗ್ ಫೋಟೋಗಳು, ವಿಡಿಯೋಗಳು ನಮ್ಮ ಬಳಿ ಇದೆ. ಸ್ನೇಹಮಯಿ ಕೃಷ್ಣ ಹಾಗೂ ಗಂಗರಾಜು ವಿರುದ್ಧ ಮಾಟ ಮಂತ್ರ ಮಾಡಿಸಲಾಗಿದೆಯಾ? ಸ್ನೇಹಮಯಿ ಕೃಷ್ಣ ಹಾಗೂ ಗಂಗರಾಜು ಫೋಟೋ ಹಾರದಂತೆ ಹಾಕಿ ಪೂಜೆಯನ್ನ ನಡೆಸಲಾಗಿದೆ. ದೇವಿ ಕೊರಳಲ್ಲಿರುವ ಫೋಟೋ ಮೇಲೆ ರಕ್ತವನ್ನ ಸುರಿದು ವಿಕೃತಿಯನ್ನ ಮೆರೆಯಲಾಗಿದೆ. ಪ್ರಾಣಿಗಳ ಸರಣಿ ಬಲಿಯನ್ನ ಕೊಟ್ಟಿರುವಂತಹ ವಿಡಿಯೋ ಕೂಡ Asianet Suvarna News ಗೆ ಲಭ್ಯ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಿ. ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದ ದೂರುದಾರರಾದಂತಹ ಸ್ನೇಹಮಯಿ ಕೃಷ್ಣ ಹಾಗೂ ಗಂಗರಾಜು ವಿರುದ್ಧ ಮಾಟ ಮಂತ್ರವನ್ನ ಮಾಡಿಸಲಾಗಿದ್ಯಾ? ಸೊ ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ನೀವು ಗಮನಿಸ್ತಾ ಇದ್ದೀರಿ. Asianet Suvarna News ಗೆ ಈ ಎಕ್ಸ್ಕ್ಲೂಸಿವ್ ವಿಡಿಯೋ ಲಭ್ಯ ಆಗಿದೆ. ಮೂಡ ಪ್ರಕರಣದಲ್ಲಿ ದೂರು ನೀಡಿದ್ದಕ್ಕೆ ಹಾಗಾದ್ರೆ ವಾಮಾಚಾರವನ್ನ ಮಾಡಲಾಯ್ತಾ? Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಫೋಟೋ ಹಾಗೂ ವಿಡಿಯೋ ಲಭ್ಯ ಇದೆ. ಸ್ನೇಹಮಯಿ ಕೃಷ್ಣ ಹಾಗೂ ಗಂಗರಾಜು ಮೇಲೆ ವಾಮಾಚಾರವನ್ನ ಮಾಡಲಾಗಿದೆಯಾ? ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ವಾಮಾಚಾರವನ್ನ ಮಾಡಿರುವಂತಹ ದೃಶ್ಯಗಳು, ಫೋಟೋವನ್ನ ಇಟ್ಟು ದೇವಿಯ ಕೊರಳಲ್ಲಿ ಫೋಟೋವನ್ನ ಇಟ್ಟು ಅದರ ಮೇಲೆ ರಕ್ತವನ್ನ ಸುರಿದು ಈ ರೀತಿಯಾಗಿ ಒಂದಷ್ಟು ಪೂಜೆಯನ್ನ ಮಾಡಿರುವಂತಹ ವಿಚಾರ. ಮುಡಾ ದೂರುದಾರರ ವಿರುದ್ಧ ವಾಮಾಚಾರವನ್ನ ಹಾಗಾದ್ರೆ ಮಾಡಲಾಯ್ತಾ? ಇದರ ಹಿಂದಿರುವ ಉದ್ದೇಶ ಏನು? ಹಾಗಾದ್ರೆ ಸಾಕಷ್ಟು ಪ್ರಶ್ನೆಯನ್ನ ಮೂಡಿಸ್ತಾ ಇದೆ. ಯಾರಿದನ್ನ ಮಾಡಿರೋದು, ಯಾರು ಮಾಡಿಸಿರೋದು, ಇದರ ಹಿಂದೆ ಯಾರಿದ್ದಾರೆ, ಉದ್ದೇಶ ಏನು? ಸಾಕಷ್ಟು ಪ್ರಶ್ನೆಯನ್ನ ಮೂಡಿಸ್ತಾ ಇದೆ. ಮೂಡಾಗೆ ದೂರು ಕೊಟ್ಟಿದ್ದ ಇಬ್ಬರಿಗೂ ಕೂಡ ಮುಳುವಾಯ್ತಾ? ಹಾಗಾದ್ರೆ ಸ್ನೇಹಮಯಿ ಕೃಷ್ಣ ಗಂಗರಾಜು ವಿರುದ್ಧ ವಾಮಾಚಾರವನ್ನ ಮಾಡಿಸಲಾಯ್ತ? ದೇವಿ ಮೇಲೆ ಇಬ್ಬರ ಫೋಟೋವನ್ನ ಇಟ್ಟು ರಕ್ತದ ಅಭಿಷೇಕವನ್ನ ನಡೆಸಲಾಗಿದೆ. ದೇವಿಗೆ ಪ್ರಾಣಿ ಬಲಿ, ಮದ್ಯದ ನೈವೇದ್ಯವನ್ನ ಮಾಡಿ ಪೂಜೆಯನ್ನ ಮಾಡಲಾಗಿದೆ. ಇನ್ನು ಹಣ ನೀಡಿ ವಾಮಾಚಾರ ಮಾಡಿಸಿರುವ ಶಂಕೆ ಕೂಡ ಇಲ್ಲಿ ವ್ಯಕ್ತ ಆಗ್ತಾ ಇದೆ. ಯಾಕಂತಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಬ್ಯಾಗ್ನಲ್ಲಿ ಕಂತೆ ಕಂತೆ ನೋಟಿರುವಂತಹ ಫೋಟೋ ಕೂಡ ಪತ್ತೆಯಾಗಿದೆ. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಈ ಬಗ್ಗೆ ಮಾತಾಡೋದಕ್ಕೆ ಇದೀಗ ಸ್ವತಃ ಸ್ನೇಹಮಯಿ ಕೃಷ್ಣ ಅವರೇ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರೇ, ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೀವು ಸಾಕಷ್ಟು ಹೋರಾಟವನ್ನು ನಡೆಸ್ತಾ ಇದ್ದೀರಿ. ಇಂಥ ಒಂದು ಸಂದರ್ಭದಲ್ಲಿ ನಿಮ್ಮ ವಿರುದ್ಧ ಮಾಟ ಮಂತ್ರವನ್ನ ಮಾಡಿಸಲಾಗಿದೆಯಾ ಅನ್ನುವಂಥದ್ದು, ಯಾಕಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಫೋಟೋಗಳು ಕೂಡ ಲಭ್ಯ ಆಗ್ತಾ ಇದೆ. ಏನ್ ಹೇಳ್ತೀರಿ? ಈ ವಿಚಾರ ನಿಮ್ಮ ಗಮನಕ್ಕೆ ಬಂದಿದ್ಯಾ ಹೇಗೆ?
ಇಲ್ಲ ಸರ್, ನನಗೆ ಗಮನಕ್ಕೆ ಬಂದಿಲ್ಲ ಸರ್. ಈಗಲೇ ತಮ್ಮ ಮುಖಾಂತರ ನನಗೆ ಗಮನಕ್ಕೆ ಬಂದಿರೋಂಥದ್ದು ಸರ್.
ಹ್ಮ್ ಹ್ಮ್
ಈಗ ನಾನು ಹೋರಾಟದಲ್ಲಿ ಸಾಕಷ್ಟು ಪ್ರಯತ್ನಗಳು ಪಟ್ಟರು ನನ್ನ ಆಮಿಷಕ್ಕೆ ಒಳಪಡಿಸೋದಕ್ಕೆ, ಮತ್ತೆ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನ ಜೈಲಿಗೆ ಕಳ್ಸೋದಕ್ಕೆ, ಮತ್ತೆ ಬೆದರಿಕೆ, ಈ ಥರದೆಲ್ಲ ಹಲವಾರು ಪ್ರಯತ್ನಗಳು ಪಡ್ತಾ ಇದ್ದಾರೆ. ಸೊ ಅದೇ ರೀತಿಯಲ್ಲಿ ಇದು ಕೂಡ ಬೇರೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಅನ್ಸುತ್ತೆ.
ಹ್ಮ್ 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 ಸರ್,
ಅದೇ ಯಾವ್ಯಾವ ರೀತಿಯಲ್ಲಿ ನನ್ನ ಹೋರಾಟವನ್ನು ಹತ್ತಿಕ್ಕೆ ಪ್ರಯತ್ನ ಪಡ್ತಾರೆ ನನ್ಗೆ ಹೇಳೋಕ್ಕಾಗಲ್ಲ ಸರ್. ಆ ರೀತಿ ಎಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ. ಯಾಕೆ ಅಂದರೆ ದಿನ ದಿನಕ್ಕೆ ನನ್ನ ಹೋರಾಟ ಮುಂದುವರಿತಾ ಇದೆ, ಮತ್ತೆ ಕಾನೂನು ಕುಣಿಕೆ ಬಲವಾಗ್ತಾ ಇದೆ ಆರೋಪಿಗಳಿಗೆ. ಸೊ ಹಾಗಾಗಿ ಅವರು ಎಲ್ಲ ಥರದ ಪ್ರಯತ್ನಗಳು ಕೂಡ ನಡೆಸ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಸೊ ಯಾರು ಈ ರೀತಿಯಾಗಿ ಮಾಡಿಸಿರ್ಬೋದು ಅಂತ ಅನ್ಸುತ್ತೆ ನಿಮ್ಗೆ ಸರ್?
ಅದು ಗೊತ್ತಿಲ್ಲ ಸರ್. ಈಗ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಶ್ರೀನಿಧಿ, ಹರ್ಷ ಅವ್ರದ್ದೆಲ್ಲ ಇದೆ ಅಂತಲೇ ಹೇಳಿದ್ರು. ಅವರಿಬ್ಬರು ನನ್ನನ್ನು ಬಂದು ಭೇಟಿ ಮಾಡಿ ನನಗೆ ಆಮಿಷ ಒಡ್ಡಿದಂಥದ್ದು ವಿಚಾರ ಈಗಾಗಲೇ ಎಲ್ರಿಗೂ ಹೇಳಿದ್ದೀನಿ, ಮತ್ತು ಇದ್ರ ಬಗ್ಗೆ ದೂರು ಕೂಡ ದಾಖಲು ಮಾಡಿದ್ದೀನಿ. ಹಾಗಾಗಿ ತನಿಖೆ ನೋಡಿದಲ್ಲೇ ಗೊತ್ತಾಗುತ್ತೆ ಸರ್ ಯಾರಿದ್ದಾರೆ ಏನಂತೇಳಿ.
ಇಲ್ಲಿ ನಾವು ವಿಡಿಯೋಗಳನ್ನು ಕೂಡ ಗಮನಿಸ್ತಾ ಇದ್ದೀವಿ. ಆ ದೇವಿಯ ಫೋಟೋ ಅಂದ್ರೆ ಮೂರ್ತಿಯ ಮುಂದೆ ಅಲ್ಲಿ ನಿಮ್ಮ ಫೋಟೋವನ್ನ ಇಟ್ಟಿರೋದು, ಅದರ ಜೊತೆಗೆ ಅದಕ್ಕೆ ರಕ್ತ ತರ್ಪಣವನ್ನ ಮಾಡಿರುವಂಥದ್ದು, ಮದ್ಯವನ್ನ ತರ್ಪಣ ಮಾಡಿರುವಂಥದ್ದು. ಸೊ ಏನ್ ಹೇಳ್ತೀರಿ ಇದೆಲ್ಲ ನೋಡಿದ್ರೆ, ಈ ಫೋಟೋಗಳನ್ನ ನೋಡಿದಾಗ, ವಿಡಿಯೋವನ್ನ ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ ಸರ್?
ಹ್ಞೂ ಸರ್, ನಾನು ವಿಡಿಯೋ ನೋಡಿಲ್ಲ ಸರ್. ಅದೇ ಯಾವ ಕಾರಣಕ್ಕೆ ಆ ರೀತಿ ಮಾಡಿರೋದು ತನಿಖೆ ನಡೆದಾಗಲೇ ಗೊತ್ತಾಗುತ್ತೆ ಸರ್. ಯಾವ ರೀತಿ ಮಾಡಿ, ಯಾರು ಮಾಡ್ಸಿದ್ದಾರೆ, ಯಾವ ಕಾರಣಕ್ಕೆ ಮಾಡ್ಸಿದ್ದಾರೆ, ಅದೆಲ್ಲ ತನಿಖೆ ಮಾಡಿದಾಗಲೇ ಸತ್ಯ ಈಚೆ ಬರುತ್ತೆ ಸರ್. ತನಿಖೆ ನಡೆಸ್ಬೇಕು, ಯಾಕಂದರೆ ನನ್ನ ವಿರುದ್ಧ ಈಗಾಗಲೇ ಸಾಕಷ್ಟು ಸಂಚು ರೂಪಿಸ್ತಾ ಇದ್ದಾರೆ ಅಂತೇಳಿ ಮಾಹಿತಿ ಬಂದಿದೆ. ಸೊ ಹಲವಾರು ರೀತಿ ಒಂದೇ ರೀತಿ ಅಲ್ಲ, ಎಲ್ಲ ಹಲವಾರು ರೀತಿಯ ಪ್ರಯತ್ನ ಪಡ್ತಾ ಮಾಹಿತಿಗಳಿದೆ. ಅದರಲ್ಲೂ ಇದೊಂದು ಪ್ರಯತ್ನ ಅಂತ ಅನ್ಸುತ್ತೆ ಸರ್. ಆದರೆ ಒಂದಂತೂ ಸತ್ಯ, ಯಾರು ಏನೇ ಪ್ರಯತ್ನ ಪಟ್ಟರು ನಾನು ಹೋರಾಟವನ್ನು ನಿಲ್ಸಲ್ಲ, ನಾನು ಹೋರಾಟ ಮುಂದುವರಿಸ್ತೀನಿ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ಸೇ ಕೊಡ್ತೀನಿ ಸರ್.
ಅಂದ್ರೆ
ಇದಂತೂ ಸ್ಪಷ್ಟ ಸರ್.
ಹಲವಾರು ಪ್ರಕರಣಗಳಲ್ಲಿ ನೀವು ಹೋರಾಟವನ್ನ ಮಾಡ್ತಾ ಇದ್ದೀರಿ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆನೆ, ಅಂದ್ರೆ ಮುಡಾಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಆಗಿದೆ ಅಂತ ನಿಮ್ಗೆ ಅನ್ಸುತ್ತಾ ಹಾಗಾದ್ರೆ?
ಹೌದು ಸರ್, ಹೌದು ಹೌದು ಸರ್. ಯಾಕೆಂದರೆ ಮೋಡ ಪ್ರಕರಣದಲ್ಲಿ ಕೆಲವೇ ಕೆಲವು ರಾಜಕಾರಣಿಗಳು ಸರ್, ಹಲವಾರು ರಾಜಕಾರಣಿಗಳಿದ್ದಾರೆ, ಎಲ್ಲ ಪಕ್ಷದ ರಾಜಕಾರಣಿಗಳಿದ್ದಾರೆ, ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ಪ್ರಭಾವಿ ಅಧಿಕಾರಿಗಳಿದ್ದಾರೆ, ಮತ್ತು ಕೆಲವು ಪೊಲೀಸ್ ಅಧಿಕಾರಿಗಳು ಇದ್ದಾರೆ ಅಂತ ಕೂಡ ಮಾಹಿತಿ ಇದೆ. ಸಾಕಷ್ಟು ಜನ ಇರೋದ್ರಿಂದ ಅವರೆಲ್ಲರೂ ಒಂದೊಂದು ರೀತಿಯಲ್ಲಿ ಪ್ರಯತ್ನಗಳು ಪಡೋಕ್ಕೆ ಪ್ರಾರಂಭ ಮಾಡಿದೆ ಅಂತ ಅನ್ಸುತ್ತೆ ಸರ್.
ಸೊ ಈ ರೀತಿಯಾಗಿ ಮಾಡ್ತಾ ಇರೋರ್ಗೆ ಯಾವ ರೀತಿಯಾಗಿರುವಂತ ಒಂದು ಸೂಚನೆಯನ್ನ ಕೊಡ್ತೀರಿ ಅಥವಾ ಯಾವ ರೀತಿಯಾಗಿರುವಂತ ನಿಮ್ಮ ಉತ್ತರ ಏನು ಇದಕ್ಕೆ?
ಸರ್ ಸರ್ ಅದೇ ಹೇಳಿದ್ನಲ್ಲ, ಅವರು ಯಾವುದೇ ರೀತಿ ಪ್ರಯತ್ನ ಪಟ್ಟರು ಕೂಡ ನನಗೆ ಯಾವ ರೀತಿ ಕೆಡಕ್ಕಾಗಲ್ಲ. ಯಾಕೆಂದರೆ ನಾನು ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದೀನಿ, ಒಂದು ಪ್ರಾಮಾಣಿಕವಾಗಿ ಜನರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಿದ್ದೀನಿ. ಯಾರು ಯಾವುದೇ ರೀತಿ ಪ್ರಯತ್ನ ಪಟ್ಟರು ಕೂಡ ನನ್ನ ಹೋರಾಟವನ್ನು ಹತ್ತಿಕ್ಕೆ ಸಾಧ್ಯ ಇಲ್ಲ. ನನ್ನ ಹೋರಾಟನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ಸೇ ಕೊಡ್ತೀನಿ. ಅಲ್ಲಿವರೆಗೂ ನಾನು ಹೋರಾಟವನ್ನು ನಿಲ್ಸಲ್ಲ ಸರ್, ಯಾರು ಯಾರೇ ಪ್ರಯತ್ನ ಪಟ್ಟರು.
ನನ್ನ ಪ್ರಯತ್ನವನ್ನು ನಿಲ್ಲಿಸಲ್ಲ
ಸರ್. ಒಂದಷ್ಟು ದುಡ್ಡಿನ ಕಟ್ಟುಗಳು ಕೂಡ ಈ ವಿಜುವಲ್ ಜೊತೆ ನಮಗೆ ಸಿಕ್ಕಿರುವಂತದ್ದು
ಸರ್. ಅದೇ ನನ್ನ ಮಗನಿಗೆ ತೋರಿಸೋರು ನಾನು ಹೇಳಿದ್ನಲ್ಲ ಸರ್, ನನ್ನ ಮಗನಿಗೂ ಕೂಡ ವಿಡಿಯೋನ ತೋರಿಸಿ ನಿಮ್ಮ ತಂದೆಗೆ ಇದೇ ರೀತಿ ದುಡ್ಡು ಕೊಡ್ತೀವಿ ಅಂತಾನೆ ನನ್ನ ಮಗನಿಗೆ ಹೇಳಿದಾರೆ ಅಂತ ನಾನು ದೂರಲ್ಲಿ ತಿಳಿಸಿದ್ದೀನಿ ಸರ್.
ಓಕೆ,
ಹರ್ಷ ಅಂತ ಏನು ಬಂದಿದ್ರು, ಹರ್ಷ ಅನ್ನೋರು ಮೊಬೈಲಲ್ಲಿ ದುಡ್ಡೊಂದು ಬ್ಯಾಗ್ ಎಲ್ಲ ತೋರಿಸಿ ನನ್ನ ಮಗನಿಗೆ, ನಾವು ಈ ರೀತಿ ಗಂಗರಾಜಿಗೆ ತಗೊಂಡೋಗಿ ಕೊಟ್ಟಿದ್ದೀವಿ, ನಿಮ್ಮ ತಂದೆಗೂ ಕೊಡ್ತೀವಿ, ನಿಮ್ಮ ತಂದೆಗೆ ಹೇಳಿ ಒಪ್ಸಿ ಅಂತೇಳಿ ನನ್ನ ಮಗನಿಗೆ ಹೇಳಿರೋಂಥದ್ದು ಸರ್.
ಸರ್ ಹಾಗೆ ಸಂಪರ್ಕದಲ್ಲಿ ಸರ್, ನಾನು ನಿಮ್ಮ ಜೊತೆ ಮತ್ತೆ ಮಾತಾಡಿಸ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.